ಹಿಂದೂ ಮುಸ್ಲಿಂ ನಾವು ಏಕತೆಯಲ್ಲಿ ಬೆಳೆದಿರೋದು. ಈ ಬಿ ಜೆ ಪಿ ಬಾಯಿ ಬಡಕರಿಗೆ ಇಸ್ಲಾಂ ಧರ್ಮನ, ಮುಸ್ಲಿಂ ಸಮುದಾಯದವ್ರನ್ನ ಬೈಯೋದೇ ಕೆಲಸ. ಫೌಜಿಯಾ ತನಮ್ ಅಂತ ಹೆಣ್ಮಕ್ಳು ತುಂಬ ಜನ U P S C crack ಮಾಡಿ ದೇಶ ಸೇವೆ ಮಾಡ್ತಿದ್ದಾರೆ. ಅಷ್ಟೇ ಯಾಕೆ, ಎಮ್ ಎಲ್ ಸಿ ರವಿಕುಮಾರ್ ಅವರೇ, ಬಿ ಜೆ ಪಿ ಅಯೋಗ್ಯರೇ, ನೈನ್ಟೀನ್ ನೈಂಟಿ ನೈನಲ್ಲಿ ಕಾರ್ಗಿಲ್ ವಾರ ಆಯ್ತಲ್ಲ, ನಾವು ಪಾಕಿಸ್ತಾನದ ಮೇಲೆ ಅಗ್ನಿ ಅಂತ ಮಿಸೈಲ್ ಉಡಾಯಿಸಿದ್ವಲ್ಲ, ಅಗ್ನಿ ಮಿಸೈಲ್ನ ಡಿಸೈನ್ ಮಾಡಿದ್ದು ಯಾರು ಗೊತ್ತಾ? ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿರುವ ಅಬ್ದುಲ್ ಕಲಾಂ ಅವರು ಡಿಸೈನ್ ಮಾಡಿದ್ದ ಅಗ್ನಿ ಮಿಸೈಲು. ಇವತ್ತು ನಾವು ಆರ್ಮಿಯಲ್ಲಿ ಬಳಸೋ ಪೃಥ್ವಿ ಮಿಸೈಲ್ನ ಡಿಸೈನ್ ಮಾಡಿದವರು ಅಬ್ದುಲ್ ಕಲಾಮು. ಅವರು ಮುಸ್ಲಿಂ ಧರ್ಮದವರೇ. ಯಾಕೆ ಮುಸ್ಲಿಮ್ಸ್ನೆಲ್ಲ ನೀವು ಹಾಗೆ ನೋಡ್ತೀರಾ? ಮುಸ್ಲಿಂ ಧರ್ಮದವ್ರದ್ದು ಕಾಂಟ್ರಿಬ್ಯೂಷನ್ ಇದೆ ನಮ್ಮ ದೇಶಕ್ಕೆ. ದವಿ ದಯವಿಟ್ಟು ಆ ಸಮುದಾಯದವ್ರನ್ನ ಗೌರವಿಸೋದು ಕಲ್ತ್ಕೊಳ್ಳಿ. ನಿಮ್ಮ ರಾಜಕೀಯ ತೆವಲಿಗೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ. ಎಮ್ ಎಲ್ ಸಿ ರವಿಕುಮಾರ್ ಅವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇದ್ದರೆ ಫೌಜಿಯಾ ತನಮ್ ಅವ್ರ ಮನೆಗೆ ಹೋಗಿ ಕ್ಷಮೆ ಕೇಳಬೇಕು. ಅವ್ರ ಅಕ್ಕನೋ ತಂಗಿನೋ ಕಷ್ಟಪಟ್ಟು U P S C crack ಮಾಡಿ ಯಾರೋ ರವಿಕುಮಾರ್ ಅಂತ ಅಯೋಗ್ಯ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಇವ್ರಿಗೆ ನೋವಾಗಲ್ವಾ? ಸೊ ರವಿಕುಮಾರ್ ಅವರೇ, ದಯವಿಟ್ಟು ಕಲಬುರಗಿ ಡಿ ಸಿ ಅವರ ಕ್ಷಮೆ ಕೇಳಿ, ಮನೆಗೆ ಹೋಗಿ ಕ್ಷಮೆ ಕೇಳಿ. ನಿಮಗೆ ಸಂಸ್ಕಾರ ಇದೆ ಅನ್ಕೊತೀವಿ. ಇಲ್ಲ ಅಂದರೆ ಆ ಚಿಂತಕರ ಚಾವಡಿಯಲ್ಲಿ ಕೋತಿ ಹೋಗಿ ಕುತ್ಕೊಂಡಿದ್ದೆ ಅನ್ಕೊತೀವಿ. ಆ ಕೋತಿನ ನಮ್ಮ ಮಾರ್ಷಲ್ ಸಲೋನೆ ಮಾಡ್ತಿದ್ದಾರೆ ಅಂತ ಅನ್ಕೊತೀವಿ.